ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ಹೃದಯಾಂತರಾಳದ ಪ್ರೀತಿಯ ನುಡಿಮುತ್ತುಗಳು ನಿನಗಾಗಿ ಅನ್ನುವಂತಹ ಕಾನ್ಸೆಪ್ಟಿನ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಅಂದರೆ ನಿಮ್ಮ ಪ್ರೀತಿಯ ವ್ಯಕ್ತಿಯ ಹೃದಯಾಂತರ ಆಳದ ಮಾತುಗಳು ಏನಾಗಿರುತ್ತೆ ಅನ್ನೋದನ್ನ ನೀವು ಈ ಕಾರ್ಡ್ಸ್ನ ಮೂಲಕ ನೀವು ನೋಡ್ಬೋದಾಗಿರತ್ತೆ. ಸೊ ಇಲ್ಲಿ ಬರುವಂತಹ ಮೆಸೇಜಸ್ಗಳು ಏನಾಗಿರತ್ತೆ, ಅವರು ಬಹಳ ಪ್ರೀತಿಯಿಂದ ಯಾವ ಕೆಲವು ಸಂದೇಶಗಳನ್ನ ನಿಮ್ಮ ಪ್ರೀತಿಯ ವ್ಯಕ್ತಿ ಕೊಡಬೇಕು ಅನ್ಕೊಂಡಿದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಇಂಗ್ಲಿಷ್ ಮತ್ತು ಕನ್ನಡ ಎರಡರಲ್ಲಿಯೂ ಕೂಡ ನಿಮಗೆ ಮೆಸೇಜ್ಗಳು ಬರ್ತಾ ಹೋಗುತ್ತೆ. ಸೊ ಆ ಮೆಸೇಜ್ಗಳನ್ನ, ನಿಮ್ಮ ಪ್ರೀತಿಯ ವ್ಯಕ್ತಿಯ ಮೆಸೇಜಸ್ಗಳನ್ನ ನೀವು ನೋಡಬೇಕು ಅನ್ನೋದಾದ್ರೆ ನೀವೇನ್ ಮಾಡಬೇಕು? ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಮಗೆ ನಾನು ಎರಡು ಆಪ್ಷನ್ ಅನ್ನ ಕೊಟ್ಟಿದ್ದೇನೆ. ಬಟರ್ಫ್ಲೈ ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಹನಿ ಬಿ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಈ ಎರಡರಲ್ಲಿ ನಾನು ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಯಾವುದು ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪ್ರೀತಿಯ ವ್ಯಕ್ತಿಯ ಕೆಲವೊಂದು ಹೃದಯದ ನುಡಿಮುತ್ತುಗಳು ಏನಿದೆ ಅನ್ನೋದನ್ನ ನೀವು ನೋಡ್ಬೋದಾಗಿರುತ್ತೆ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗೇ ಆಗಿರುತ್ತೆ. ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಓಕೆ, ಸೊ ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲಿನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ನೋಡೋಣ ರೀಡಿಂಗ್ಸ್. ಸೊ ಪೈಲ್ ನಂಬರ್ 1 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಸೊ ಅದು ಬಟರ್ಫ್ಲೈ ಆಗಿರತ್ತೆ. ನಿಮ್ಮ ಪ್ರೀತಿಯ ವ್ಯಕ್ತಿಯ ಹೃದಯದ ಮನದಾಳದ ನುಡಿಮುತ್ತುಗಳು ಏನು ಅನ್ನೋದನ್ನ ನೋಡ್ತಾ ಹೋಗೋಣ. Okay, so spirits please help ಮಾಡಿ ಸ್ಪಿರಿಟ್ಸ್. ಪೈಲ್ ನಂಬರ್ 1. ಓಕೆ, ನಿಮಗೋಸ್ಕರ ಯಾವ ಕೆಲವು ಮೆಸೇಜಸ್ಗಳನ್ನ ಕೊಡ್ತಾ ಹೋಗ್ತಾರೆ ಅಂತ ನೋಡೋಣ. ಓಕೆ, ಸೊ ಇಂಗ್ಲಿಷ್ ಕನ್ನಡ ಎರಡರಲ್ಲಿಯೂ ಕೂಡ ನಿಮಗೆ ಮೆಸೇಜಸ್ಗಳು ಬರುತ್ತೆ. ಯಾವುದೇ ಬಂದರೂ ಎಕ್ಸ್ಪ್ಲೈನ್ ಅಂತೂ ಮಾಡೇ ಮಾಡ್ತೀನಿ. ಓಕೆ, ಕೆಲವೊಂದು ಕಾರ್ಡ್ಸ್ಗಳನ್ನ ತಗೊಂಡು ತದನಂತರದಲ್ಲಿ ಎಕ್ಸ್ಪ್ಲೈನ್ ಅನ್ನು ಮಾಡ್ತಾ ಹೋಗೋಣ. ಸೊ ಎಕ್ಸ್ಪ್ಲೈನ್ ಅನ್ನು ಮಾಡುವಾಗ ಕಾರ್ಡ್ ಶಫ್ಲಿಂಗ್ ಮಾಡೋದು, ಕಾರ್ಡ್ ಶಫ್ಲಿಂಗ್ ಅನ್ನು ಮಾಡುವಾಗ ಎಕ್ಸ್ಪ್ಲೈನ್ ಅನ್ನು ಮಾಡೋದು ಬೇಡ. ಓಕೆನಾ?
ಓಕೆ, ಸೊ ಕೆಲವೊಂದು ಮೆಸೇಜಸ್ಗಳು ನಿಮಗೋಸ್ಕರ ರೆಡಿ ಇದೆ. ಏನಂತ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಓಕೆ, ಸೊ ಪೈಲ್ ನಂಬರ್ 1 ಅವರಿಗೆ ಯಾವ ಒಂದು ಪ್ರೀತಿಯ ಮೆಸೇಜನ್ನ ಕೊಡ್ತಾ ಇದ್ದಾರೆ ಅಂದ್ರೆ, ನೀನಿಲ್ಲದ ಜೀವನ ಯೋಚನೆ ಮಾಡೋದಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಿನ್ನ ಒಂದು ಜೀವನದಲ್ಲಿ ನೀನು ಇಲ್ಲ ಅಂದ್ರೆ, ಅಥವಾ ಖಾಲಿ ಸ್ಪೇಸ್, ನೀನಿಲ್ಲದ ಖಾಲಿ ಸ್ಪೇಸ್ ಏನಿರುತ್ತಲ್ಲ ಅದನ್ನ ಊಹೆ ಮಾಡೋದಕ್ಕೂ ನಾನು ಸಾಧ್ಯ ಇಲ್ಲ. ಪ್ರತಿ ಒಂದು ವಿಚಾರದಲ್ಲಿಯೂ ನೀನು ಇರಲೇಬೇಕು ಅನ್ನುವಂತಹ ಮನಸ್ಥಿತಿ ನನ್ನಲ್ಲಿ ಇರೋದು. ಯೋಚನೆ ಕೂಡ ನಾನು ಮಾಡಲ್ಲ, ನೀನಿಲ್ಲದೆ ಈ ಕೆಲಸ ಮಾಡ್ಬೋದು, ಅಥವಾ ನೀನಿಲ್ಲದೆ ನಾನು ಆ ಕೆಲಸ ಮಾಡ್ಬೋದು, ಅಥವಾ ನಿನ್ಗೇನು ಹೇಳ್ದೆ ನಾನು ಮಾಡ್ಬೋದು, ಅಥವಾ ಎಲ್ಲ ವಿಚಾರಗಳನ್ನ ಬಚ್ಚಿಟ್ ಮಾಡ್ಬೋದು. ಈ ತರ ಯಾವುದೇ ಆಲೋಚನೆಗಳನ್ನ ಕೂಡ ನಾನು ಮಾಡೋದೇ ಇಲ್ಲ, ನನ್ಗೆ ಅಗತ್ಯನೂ ಇಲ್ಲ. ನೀನು ಅಂದ್ರೆ ನೀನೇ ನನ್ನ ಜೀವನ ಅಂದ್ಮೇಲೆ ನಾನು ಪ್ರತಿ ಒಂದು ವಿಚಾರಗಳನ್ನ ಕೂಡ ನಿನ್ಗೆ ಹೇಳೋದಿಕ್ಕೆ ಬಯಸ್ತೀನಿ. ನೀನಿಲ್ಲದೆ ನಾನು ಏನನ್ನೂ ಕೂಡ ಮಾಡೋದೇ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನಿಮ್ಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ವೆರಿ ಇನ್ನೋಸೆಂಟ್, ನೀನಂತೂ ತುಂಬಾ ಮುಗ್ಧೆ ಅಥವಾ ಮುಗ್ಧ. ಇದು gender is not a matter, okay? So ನಿನ್ನಲ್ಲಿ ಒಂದು ಮುಗ್ಧತೆ ಅನ್ನೋದು ತುಂಬಾ ಇದೆ. ಆ ಮುಗ್ಧತೆಯೇ ನನಗೆ ತುಂಬಾ ಇಷ್ಟ ಆಗುವಂತಹದ್ದು. ಯಾಕಂದ್ರೆ ಆ ಮುಗ್ಧತೆಯನ್ನ ನೋಡಿಯೇ ನಾನು ನಿನ್ನನ್ನ ಪ್ರೀತಿ ಮಾಡಿದ್ದು. ನೀನು ಒಂದು ನಿಷ್ಕಲ್ಮಶವಾದಂತಹ ಮನಸ್ಸಿನವಳು, ತುಂಬಾ ಮುಗ್ಧೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನಿಮ್ಗೆ ಏನ್ ಮೆಸೇಜ್ ಬರ್ತಾ ಇದೆ? Please give me some times, ನನಗೆ ಸ್ವಲ್ಪ ಟೈಮ್ ಅನ್ನ ಕೊಡು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಇದನ್ನ ಹೇಳ್ತಾ ಇದ್ದಾರೆ ಅಂದ್ರೆ, ಹಲವಾರು ವಿಚಾರಗಳಲ್ಲಿ ಅಥವಾ ನೀವು ಅವರಿಗೆ ಕಾಲ್ ಮಾಡಿದಾಗ ಆಗ್ಲಿ, ಮೆಸೇಜ್ ಮಾಡಿದಾಗ ಆಗ್ಲಿ, ತಕ್ಷಣಕ್ಕೆ ಅವರು ರಿಪ್ಲೈ ಮಾಡೋದಿಕ್ಕೆ ಸಾಧ್ಯ ಆಗಿರೋದಿಲ್ಲ, ಅಥವಾ ನಿಮ್ಮನ್ನ ಕನೆಕ್ಟ್ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗಿರೋದಿಲ್ಲ. ಮತ್ತೆ ಕೆಲವೊಬ್ರು ಮೀಟ್ ಮಾಡ್ಬೇಕಂತ ಹೇಳಿರ್ತೀರಾ, ಆ ಕ್ಷಣದಲ್ಲಿ ಅವ್ರಿಗೆ ಮೀಟ್ ಮಾಡಕ್ಕೆ ಸಾಧ್ಯ ಆಗಿರೋದಿಲ್ಲ. ಸ್ವಲ್ಪ ನಾನು ಬ್ಯುಸಿ ಅಂತ ಹೇಳಿ ಅವರು ಆ ಟೈಮಿನಲ್ಲಿ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಿಕ್ಕೆ ಸಾಧ್ಯ ಆಗಿರೋದಿಲ್ಲ. ಅದಕ್ಕೋಸ್ಕರವಾಗಿ ಅವ್ರು ಹೇಳ್ತಾ ಇದ್ದಾರೆ, ನೀನ್ ಎಷ್ಟೋ ಬಾರಿ ನನ್ನನ್ನ ಮಾತಾಡ್ಸಕ್ ಬಂದಿರ್ತೀಯ, ಮೆಸೇಜನ್ನ ಮಾಡಿರ್ತೀಯ, ಅಥವಾ ನನ್ನ ಭೇಟಿ ಆಗ್ಬೇಕು ಅಂತ ಹೇಳ್ತೀಯ, ಅದ್ಯಾವುದೂ ಕೂಡ ಸದ್ಯಕ್ಕೆ ಆಗ್ತಿಲ್ಲ, ನಾನು ಬ್ಯುಸಿ ಬ್ಯುಸಿ ಅಂತ ನಾನು ನಿಮ್ಗೆ ಫೋನನ್ನ ಇಟ್ಬಿಟ್ಟಿರ್ತೀನಲ್ವಾ, ಅದಕ್ಕೆ ಹೇಳ್ತಿದ್ದೀನಿ ನನಗೆ ಸ್ವಲ್ಪ ಟೈಮ್ ಕೊಡು, ನಾನು ಸ್ವಲ್ಪ ಬ್ಯುಸಿನೇ ಇವಾಗ, ಸೊ ನನಗೆ ಸ್ವಲ್ಪ ಟೈಮ್ ಕೊಟ್ರೆ ನಾನು ಎಲ್ಲವನ್ನ ಕೂಡ ಸರಿ ಮಾಡ್ಕೋತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಬರ್ತಾ ಇರೋದೇನೋ, I love the ways you say I love you, I love the way you say ಅಂದ್ರೆ ಏನು, ನನಗೆ ತುಂಬಾ ಇಷ್ಟ ನೀನ್ ಹೇಳ್ತೀಯಲ್ವಾ I love you ಅಂತ ಹೇಳ್ತೀಯಲ್ಲ, ಅದು ನನಗೆ ನೀ ಹೇಳುವಂತಹ ವೇ ನನಗೆ ತುಂಬಾನೇ ಇಷ್ಟ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಇನ್ನೊಂದು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೀನ್ ಎಷ್ಟೇ ಸಿಟ್ಟು ಮಾಡ್ಕೊಂಡ್ರು ನಾನ್ ಮಾತ್ರ ನಿನ್ನನ್ನೇ ಪ್ರೀತಿಸೋದು. ಯಾಕೆ ಅಂದ್ರೆ ಹಲವಾರು ವಿಚಾರಗಳಲ್ಲಿ ನಾನ್ ಮಿಸ್ಟೇಕ್ ಅನ್ನ ಮಾಡ್ಬಿಡ್ತೀನಿ, ಆಗ ನಿನ್ಗೆ ತುಂಬಾ ಕೋಪ ಬರತ್ತೆ. ಆ ಕೋಪ ಬಂದಾಗ ನೀನ್ ಸಖತ್ತೆ ನನಗ್ ಬೈತೀಯ, ತುಂಬಾನೇ ಬೈತೀಯ. ಆ ಕೋಪದಲ್ಲಿ ನೀನ್ ಏನ್ ಬೈತಾ ಇದೀಯ ಅನ್ನೋದೇ ನಿನಗೆ ಅರ್ಥ ಆಗಲ್ಲ, ಕೆಲವೊಮ್ಮೆ ತುಂಬಾ ಬೈದ್ಬಿಡ್ತೀಯ. ಆದ್ರೂ ಕೂಡ ನಾನ್ ನಿನ್ನನ್ನೇ ಪ್ರೀತಿಸ್ತೀನಿ. ಯಾಕೆ ಅಂದ್ರೆ ನೀನಿಲ್ಲದ ಜೀವನವನ್ನ ನಾನು ಊಹೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ನನ್ನ ಒಂದು ಜೀವನದಲ್ಲಿ ನೀನು ಅಷ್ಟೊಂದು ಇಂಪಾರ್ಟೆಂಟ್ ಆಗಿದ್ದೀಯಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ಏನ್ ಹೇಳ್ತಾ ಇದ್ದಾರೆ? No feelings is greater than loving you. ಬೇರೆ ಎಲ್ಲಾ ಫೀಲಿಂಗ್ಸ್ಗಳು ಬರುತ್ತೆ ಅಲ್ವಾ, ಬೇರೆ ಬೇರೆ ಫೀಲಿಂಗ್ಸ್ಗಳು. ನೋ ಫೀಲಿಂಗ್ಸ್, ನನಗೆ ಅವೆಲ್ಲ ಫೀಲಿಂಗ್ಸ್ಗಳು ಬಂದ್ರೂ ಕೂಡ ಅದೇನ್ ಗ್ರೇಟ್ ಅಂತ ಅನ್ಸೋದಿಲ್ಲ. ನಿನ್ನ ಪ್ರೀತಿಯ ಮುಂದೆ ಅದ್ಯಾವುದೂ ಕೂಡ ನನಗೆ ಗ್ರೇಟೇ ಅಲ್ಲ. ಬೇರೆ ಯಾವುದೇ ಸಂದರ್ಭಗಳಲ್ಲಿ ನಾನು ಖುಷಿಯಾಗಿರುವಂತಹ ಕೆಲವು ಸಂದರ್ಭಗಳಿರ್ಬೋದು, ಕೆಲವೊಂದು ಫೀಲಿಂಗ್ಸ್ಗಳು ನನಗೆ ಬಂದ್ರೂ ಕೂಡ ನಿನ್ನನ್ನ ಪ್ರೀತಿಸುವಂತಹ ಒಂದು ಫೀಲಿಂಗಿನ ಮುಂದೆ ಬೇರೆ ಯಾವ ಫೀಲಿಂಗು ಕೂಡ ನನಗೆ ಗ್ರೇಟ್ ಅಂತ ಅನ್ಸೋದೇ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಮತ್ತೊಮ್ಮೆ ಅವ್ರು ಹೇಳ್ತಾ ಇರೋದೇನಂದ್ರೆ, ನಿಮ್ಮ ಸಿಟ್ಟನ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅನ್ನೋದನ್ನ ರಿಕ್ವೆಸ್ಟ್ ಆಗಿ ಕೊಡ್ತಾ ಇದ್ದಾರೆ. ಹಿಂದಿನ ಒಂದು ಮೆಸೇಜ್ ನಲ್ಲಿ ಅವ್ರು ಅಷ್ಟೇ ಹೇಳಿದ್ರು, ನೀನ್ ಎಷ್ಟೇ ಸಿಟ್ ಮಾಡ್ಕೊಂಡ್ರು ನಾನ್ ಮಾತ್ರ ನಿನ್ನ ಪ್ರೀತಿಸ್ತಾನೆ ಇರ್ತೀನಿ ಅಂತ ಹೇಳಿದ್ದು. ಮತ್ತೆ ನೆಕ್ಸ್ಟ್ ಮೆಸೇಜ್ಗಳಲ್ಲಿ ಕೂಡ ನಿಮ್ಗೆ ಅದನ್ನೇ ಹೇಳ್ತಾ ಇದ್ದಾರೆ, ನಿಮ್ಮ ಸಿಟ್ಟನ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂತ. ಯಾಕಂದ್ರೆ ವಿಪರೀತ ಸಿಟ್ಟಿರಬಹುದು ನಿಮ್ಗೆ, ಅತಿಯಾದ ಸಿಟ್ಟಿನಲ್ಲಿ ನೀವು ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟದಕ್ಕೂ ನೀವು ಅತಿ ಹೆಚ್ಚು ಸಿಟ್ಟನ್ನ ಮಾಡ್ಕೋತಾ ಇರ್ಬೋದು. ಅದಕ್ಕೆ ನಿಮ್ಮ ಪರ್ಸನ್ ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಪ್ಲೀಸ್ ನೀನ್ ಸ್ವಲ್ಪ ಸಿಟ್ಟನ್ನ ಕಡಿಮೆ ಮಾಡ್ಕೊಮ ಅಂತ. ನೆಕ್ಸ್ಟ್ ಕಾರ್ಡಿನಲ್ಲಿ ಏನ್ ಬರ್ತಾ ಇದೆ? I want to be along with you till end of my life. ಅಂದ್ರೆ ನಾನು ನನ್ನ ಲೈಫ್ ಎಂಡ್, ನನ್ನ ಜೀವನ ಎಂಡ್ ಆಗೋವರೆಗೂ ಕೂಡ ನಾನು ನಿನ್ ಜೊತೆನೇ ಇರೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಲಾಂಗ್ ಟರ್ಮ್ ರಿಲೇಶನ್ಶಿಪ್ನಲ್ಲಿ ನಾನು ಇರೋದಕ್ಕೆ ಇಷ್ಟಪಡ್ತೀನಿ. ನನ್ನ ಲೈಫ್ ಎಂಡ್ ಆಗೋವರೆಗೂ ಕೂಡ ನಾನು ನಿನ್ನ ಜೊತೆಯೇ ಇರೋದಕ್ಕೆ ಇಷ್ಟಪಡ್ತೀನಿ. ಅದೇ ನನ್ನ ಇಷ್ಟ ಕೂಡ ಆಗಿರತ್ತೆ. ಸೊ ನನ್ನ ಲೈಫಿನಲ್ಲಿ ನಿನ್ನನ್ನ ಬಿಟ್ಟು ಬೇರೆ ಯಾರು ಬರೋದಕ್ಕೆ ಸಾಧ್ಯವೂ ಇಲ್ಲ. ಅದನ್ನ ನಾನು ಯೋಚನೆಯೂ ಕೂಡ ಮಾಡೋದಿಲ್ಲ. Don't mistake me, ನನ್ನನ್ನು ತಪ್ಪಾಗಿ ಭಾವಿಸ್ಬೇಡ. ಕೆಲವೊಮ್ಮೆ ನೀನು ನನ್ನನ್ನು ಅರ್ಥ ಮಾಡ್ಕೊಳ್ಳುವಾಗ ತಪ್ಪು ತಪ್ಪಾಗಿ ಅರ್ಥವನ್ನ ಮಾಡ್ಕೋತೀಯ. ಆ ತಪ್ಪು ತಪ್ಪಾಗಿ ಅರ್ಥವನ್ನ ಮಾಡ್ಕೊಂಡು ನೀನು ಸಿಟ್ಟು ಮಾಡ್ಕೊಂಡು ಮಾತಾಡ್ತೀಯಲ್ಲ, ಅದನ್ನ ಪ್ಲೀಸ್ ಮಾಡ್ಬೇಡ, ಸ್ವಲ್ಪ ಸಿಟ್ಟನ್ನ ಕಡಿಮೆ ಮಾಡ್ಕೋ ಪ್ಲೀಸ್ ಅಂತ ಹೇಳ್ತಾ ಇದಾರೆ. ಯಾಕಂದ್ರೆ ನನ್ನ ಜೀವನದಲ್ಲಿ ನೀನ್ ಬಿಟ್ರೆ ಬೇರೆ ಯಾರು ಇಲ್ಲ, ನಿನ್ನನ್ನ ಬಿಟ್ಟು ನಾನು ಬೇರೇನೋ ಮಾಡ್ಬೋದು ಅನ್ನುವಂತಹ ಆಲೋಚನೆಯೂ ಕೂಡ ನಾನು ಮಾಡೋದಿಲ್ಲ. ಯಾಕಂದ್ರೆ ನೀನ್ ತುಂಬಾ ಇನ್ನೋಸೆಂಟ್ ಆಗಿರೋದ್ರಿಂದ ಕೆಲವೊಮ್ಮೆ ನೀನು ನಡ್ಕೊಳ್ಳುವಂತಹ ರೀತಿಯಲ್ಲಿ ಅತಿ ಹೆಚ್ಚು ಮೆಚೂರಿಟಿಯಲ್ಲಿ ನೀನು ನಡ್ಕೊಳ್ಳಲ್ಲ. ಯಾಕಂದ್ರೆ ಆ ಕ್ಷಣಕ್ಕೆ ಬಂದಂತಹ ಸಿಟ್ಟನ್ನ ಹಾಗೆಯೇ ನೀನು ತೋರ್ಸೋದಕ್ಕೆ ಹೋಗ್ತೀಯ. ಆದ್ರೆ ಕೆಲವೊಮ್ಮೆ ಕೆಲವೊಂದು ಸಿಚುಯೇಷನ್ಸ್ ಗಳನ್ನ ನೀನು ಅರ್ಥ ಮಾಡ್ಕೊಳ್ಳಲ್ವಲ್ಲ, ಅದು ಸ್ವಲ್ಪ ನನಗೆ ಬೇಜಾರಾಗ್ತಾ ಇದೆ. ನನ್ನನ್ನು ಕೂಡ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡು, ನನ್ನನ್ನ ತಪ್ಪಾಗಿ ಅರ್ಥ ಮಾಡ್ಕೋಬೇಡ, ನಿನ್ನನ್ನ ಬಿಟ್ಟು ನನಗೆ ಬೇರೆ ಜೀವನದಲ್ಲಿ ಯಾರಿದ್ದಾರೆ ಹೇಳು ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಎಷ್ಟು ರಿಕ್ವೆಸ್ಟ್, ಅವ್ರು ಎಷ್ಟೇ ಬ್ಯುಸಿ ಆಗಿದ್ರು ಕೂಡ ಅವರ ಲೈಫಿನಲ್ಲಿ ಅವರು ನಿಮ್ಮ ಹತ್ರ ಮಾಡ್ತಾ ಇರುವಂತದ್ದು ಬಹಳಷ್ಟು ಹಂಬಲ್ ರಿಕ್ವೆಸ್ಟ್ ಅನ್ನೇ ಮಾಡ್ತಾ ಇದ್ದಾರೆ. So it's total humble request ಅಂತಾನೆ ಹೇಳ್ಬೋದು. ಯಾಕೆ ಅನ್ನೋದಾದ್ರೆ ನಿನ್ ಸಿಟ್ಟನ್ನ ಕಡಿಮೆ ಮಾಡ್ಕೊ ಅಂತ ಹೇಳೋದಿರ್ಬೋದು, ಅಥವಾ ನನ್ನನ್ನು ತಪ್ಪಾಗಿ ಭಾವಿಸ್ಬೇಡ ಅಂತ ಹೇಳೋದಿರ್ಬೋದು, please give me some time ಅಂತ ಹೇಳೋದಿರ್ಬೋದು, ಅಥವಾ ನೀನು ತುಂಬಾ ಇನ್ನೋಸೆಂಟ್ ಅಂತ ಹೇಳೋದಿರ್ಬೋದು. ಇದೆಲ್ಲವೂ ಕೂಡ ಬಹಳಷ್ಟು ಹಂಬಲ್ ಆದಂತಹ ಪ್ರೀತಿಯ ಮಾತುಗಳೇ ಆಗಿದೆ. ಇದರಲ್ಲಿ ಎಲ್ಲಿಯೂ ಕೂಡ ಕಲ್ಮಶತೆ ಇದೆ ಅಂತ ಅನ್ನಿಸ್ತಾ ಇಲ್ಲ. ಯಾವಾಗ ನಾವು ಕೆಲವೊಂದು ಮೆಸೇಜಸ್ಗಳನ್ನ ಶಫಲ್ ಮಾಡುವಾಗ ಬಂದಿರುವಂತಹ ಎಲ್ಲ ಮೆಸೇಜಸ್ಗಳಲ್ಲಿಯೂ ಕೂಡ ಹಂಬಲ್, ಪ್ರಾಮಾಣಿಕವಾದಂತಹ ಒಂದು ಪ್ರೀತಿಯ ಕೆಲವು ಸಂದೇಶಗಳನ್ನೇ ಪೈಲ್ ನಂಬರ್ 1 ಅವರಿಗೆ ಕಳಿಸಿದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ಕೆಲವೊಂದು ಪ್ರೀತಿಯ ಸಂದೇಶಗಳಾಗಿರುತ್ತೆ. Go to the next pile number 2. Pile number 2 ಯಾರೆಲ್ಲ ಹನಿಬಿಯನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಸೊ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಸೊ ಅವರಿಗೆ ನಿಮ್ಮ ಪ್ರೀತಿಯ ವ್ಯಕ್ತಿಯ ಹೃದಯಾಂತರಾಳದ ಪ್ರೀತಿಯ ನುಡಿಮುತ್ತುಗಳು ಏನಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಕೆಲವೊಂದು ಸಂದೇಶಗಳನ್ನ ಇಂಗ್ಲಿಷಿನಲ್ಲಿ ಮತ್ತೆ ಕೆಲವು ಸಂದೇಶಗಳನ್ನ ಕನ್ನಡದಲ್ಲಿ ಬರೆದಿದ್ದೇನೆ. ಸೊ ಕೆಲವೊಂದು ಸಂದೇಶಗಳು ಇಂಗ್ಲಿಷಲ್ಲಿ, ಕೆಲವೊಂದು ಸಂದೇಶಗಳು ಕನ್ನಡದಲ್ಲಿ ಬರ್ತಾ ಇದ್ರೂ ಕೂಡ ಇದರ ಎಕ್ಸ್ಪ್ಲನೇಷನ್ ಅನ್ನ ನಾನು ನೀಟಾಗಿ ನಿಮ್ಗೆ ಕೊಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಓಕೆ, ಫಸ್ಟ್ ಕಾರ್ಡ್ಗಳನ್ನ ಶಫಲ್ ಮಾಡಬೇಡ. ಕಾರ್ಡ್ಗಳ ಶಫಲಿನ ನಂತರದಲ್ಲಿ ಕೆಲವು ಮೆಸೇಜಸ್ಗಳನ್ನ ನಿಮಗೆ ಏನಾಗಿ ನಿಮ್ಮ ಪರ್ಸನ್ ಕೊಡ್ತಾ ಇದ್ದಾರೆ ಅಂತ ನೋಡ್ತಾ ಹೋಗೋಣ.
ಓಕೆ, ಸೊ ಇಷ್ಟು ಮೆಸೇಜಸ್ಗಳು ನಿಮಗೋಸ್ಕರವಾಗಿ ಬಂದಿದೆ ನಿಮ್ಮ ಪ್ರೀತಿಯ ವ್ಯಕ್ತಿಯ ಕಡೆಯಿಂದ. ಏನೇನು ಅನ್ನೋದನ್ನ ನೋಡ್ತಾ ಹೋಗೋಣ. Okay, you are very attract to me ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ನೀನು ಅಂದ್ರೆ ನನಗೆ ತುಂಬಾ ಅಟ್ರಾಕ್ಷನ್, ನಾನು ನಿನಗೆ ತುಂಬಾ ಆಕರ್ಷಿತನಾಗಿದ್ದೇನೆ ಅಥವಾ ಆಕರ್ಷಿತಳಾಗಿದ್ದೇನೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ತುಂಬಾ ಅಟ್ರಾಕ್ಟ್ ಆಗ್ಬಿಟ್ಟಿದೆ, ನೀನಂದ್ರೆ ನನಗೆ ತುಂಬಾ ಅಟ್ರಾಕ್ಷನ್ ಜಾಸ್ತಿನೇ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆದ್ರೆ ಯಾಕೆ ನೀವು ನನ್ನ ಜೊತೆ ಮಾತಾಡ್ತಿಲ್ಲ? ನನಗೆ ನಿಮ್ ಜೊತೆ ಮಾತಾಡಿಸ್ಬೇಕನ್ಸುತ್ತೆ, ನಿಮ್ಮನ್ನ ನೋಡಿದ್ರೆ ನನಗೆ ತುಂಬಾ ಅಟ್ರಾಕ್ಷನ್. ಸೊ ನಾನು ಮಾತಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ರೂ ಕೂಡ ಯಾಕೆ ನೀವು ನನ್ನ ಜೊತೆ ಮಾತಾಡ್ತಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ ನೋಡಿ ಮೆಸೇಜ್ನಲ್ಲಿ. So you are my perfect person. ನೀನು ನನಗೆ ಪರ್ಫೆಕ್ಟ್ ಆದಂತಹ ವ್ಯಕ್ತಿ, ನೀನು ನನ್ನ ಲೈಫಿನಲ್ಲಿ ನನಗೆ ಪರ್ಫೆಕ್ಟ್ ಆದಂತಹ ವ್ಯಕ್ತಿ ಅಂತಾನೆ ನನಗೆ ಅನ್ಸುತ್ತೆ. ಆದ್ರೆ ನಾನು ಮಾತಾಡ್ಸೋದಕ್ಕೆ ಬಂದಾಗ ನೀನ್ ಯಾಕೋ ಮಾತಾಡೋದಿಲ್ಲ. You are my happiness. ನೀನು ಅಂದ್ರೆ ನನಗೊಂದು ಸಂತೋಷ, ನೀನು ಅಂದ್ರೆ ನನಗೊಂದು ಹುಮ್ಮಸ್ಸು, ನೀನು ಅಂದ್ರೆ ನನಗೊಂದು ಅಟ್ರಾಕ್ಷನ್ಸ್, ಲವ್. ಆದ್ರೆ ನೀನ್ ಯಾಕೋ ನನ್ನ ಜೊತೆ ಮಾತಾಡಲ್ಲ ಯಾಕೆ ಅನ್ನೋದನ್ನ ಕೇಳ್ತಾ ಇದ್ದಾರೆ. You are my mine forever and always. ನೀನ್ ಯಾವಾಗಲೂ ಕೂಡ ನನ್ನವಳು ಅಥವಾ ನನ್ನವನು, ಫಾರ್ ಎವರ್ ಅಂಡ್ ಆಲ್ವೈಸ್, ಯಾವಾಗಲೂ ಕೂಡ ಮತ್ತೆ ದೀರ್ಘಕಾಲದವರೆಗೂ ನಾನು ಯಾವಾಗಲೂ ಕೂಡ ನೀನು ನನ್ನವಳೆ ಅಥವಾ ನನ್ನವನೇ, ಅದನ್ನ ನೀನು ಮರಿಬೇಡ ಅನ್ನೋದನ್ನ ಹೇಳ್ತಾ ಇದ್ದಾರೆ. You are that part of me I will always need. ನೀನು ಅನ್ನೋದು ನನ್ನ ಪಾರ್ಟ್, ಒಂದು part. You are the part of me. ನೀನು ನನ್ನ ಲೈಫಿನಲ್ಲಿ ಒಂದು ಪಾರ್ಟ್ ಇದ್ದ ಹಾಗೆ. ಸೊ ನನ್ನ ಅರ್ಧ ಭಾಗ. I will always need. ನನಗೆ ಯಾವಾಗಲೂ ಕೂಡ ನೀನು ಬೇಕನ್ಸುತ್ತೆ, ನಿನ್ನ ಅಗತ್ಯ ನನಗಿದೆ. ಸೊ ನನ್ನ ಜೀವನದ ಒಂದು ಭಾಗ ನೀನು, ಅದು ನನಗೆ ಬೇಕೇ ಬೇಕು, ನೀನು ಬೇಕೇ ಬೇಕು ನನಗೆ. ಸೊ ನನ್ಗೆ ಯಾವಾಗಲೂ ಕೂಡ ನೀನು ಬೇಕೇ ಬೇಕು ಅನ್ಸುತ್ತೆ. ನನಗೆ ಪ್ರೀತಿಯ ಬೆಲೆ ಗೊತ್ತಾಗಿದೆ, ನನಗೆ ಗೊತ್ತಾಗಿದೆ. ಕೆಲವೊಮ್ಮೆ ನೀವು ಅತಿ ಹೆಚ್ಚು ಪ್ರೀತಿಸುವಾಗ ಮೋಸ್ಟ್ ಪ್ರಾಬಬಲಿ ಅವರು ನಿಮ್ಮನ್ನು ನೆಗ್ಲೆಕ್ಟ್ ಮಾಡಿರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕೋಸ್ಕರವಾಗಿ ಅವರು ಇವಾಗ ಹೇಳ್ತಾ ಇದ್ದಾರೆ, ನನಗೆ ಪ್ರೀತಿ ಬೆಲೆ ಗೊತ್ತಾಗಿದೆ, ನಾನು ಎಷ್ಟೋ ಬಾರಿ ನಿನ್ನನ್ನು ನೆಗ್ಲೆಕ್ಟ್ ಮಾಡಿದ್ದೆ ಅಲ್ವಾ, ಸೊ ಅದಕ್ಕೆ ನೀನು ನನ್ನ ಮಾತಾಡಿಸ್ತಾ ಇಲ್ಲ ಅನ್ಸುತ್ತೆ. ಎಷ್ಟೋ ಬಾರಿ ನೀನು ಹೇಳಿರುವಂತ ಮಾತುಗಳನ್ನ ಕೂಡ ನಾನು ಸರಿಯಾಗಿ ಕೇಳಿಸ್ಕೊಂಡಿಲ್ಲ, ನಿರ್ಲಕ್ಷ್ಯ ಮಾಡ್ತಾ ಇದ್ದೆ. ಸೊ ಬಟ್ ಆದ್ರೆ ಈಗ ನಾನು ನಿನ್ನನ್ನು ತುಂಬಾ ಪ್ರೀತಿಸ್ತಾ ಇದ್ದೀನಿ, ನನ್ನ ಪ್ರೀತಿ ಬೆಲೆ ಏನು ಅಂತ ನನಗೆ ಗೊತ್ತಾಗಿದೆ, ನಾನು ನಿನ್ನನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ, ನಾನು ಕೂಡ ನಿನ್ನನ್ನು ತುಂಬಾ ಅತಿ ಹೆಚ್ಚು ಪ್ರೀತಿಸ್ತಾ ಇದ್ದೀನಿ. So you are so good to me, ನೀನು ಅಂದ್ರೆ ನನಗೆ ಗುಡ್, ವೆರಿ ಗುಡ್ ಅನ್ನೋ ಥರನೇ ಇದೆ. ಸೋ ಗುಡ್ ಟು ಮೀ, ನೀನು ನನ್ನ ಜೀವನದಲ್ಲಿ ಸರಿಯಾಗಿರುವಂತಹ ವ್ಯಕ್ತಿ ಮತ್ತೆ ನನಗೆ ಸರಿ ಅನ್ಸುತ್ತೆ. ನಾನು ಎಷ್ಟು ಬಾರಿ ನಿನ್ನ ಹತ್ರ ಪ್ರೀತಿ ಹೇಳ್ಕೊಂಡ್ರೋ ನಿನಗೆ ನನ್ನ ಪ್ರೀತಿನೇ ಅರ್ಥ ಆಗ್ತಾ ಇಲ್ಲ, ಅರ್ಥ ಮಾಡ್ಕೋತಾ ಇಲ್ಲ ನೀನು. ಯಾಕೆ ಯಾಕೆ ಅಂದರೆ ಮೋಸ್ಟ್ ಪ್ರಾಬಬಲಿ ಪೈಲ್ ನಂಬರ್ 2 ಅವರ ಜೀವನದಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ಹೇಳ್ತಾ ಇರೋದೇನು ಅಂದರೆ, ಸೊ ನೀನು ಪ್ರೀತಿಯನ್ನು ಕೊಟ್ಟಾಗ ನಾನು ನಿರ್ಲಕ್ಷ್ಯ ಮಾಡಿದ್ದೆ, ಸೊ ನೀನು ನನ್ನನ್ನು ಮಾತಾಡ್ಸಕ್ ಬಂದಾಗ ನಾನು ನಿನ್ನನ್ನು ನಿರ್ಲಕ್ಷ್ಯ ಮಾಡಿ ಹೋಗಿದ್ದೆ. ಸೊ ಆದರೆ ನನಗೆ ಈಗ ನಿನ್ನ ಮೇಲೆ ತುಂಬ ಅಟ್ರಾಕ್ಷನ್, ನಾನು ನಿನ್ನನ್ನು ಮಾತಾಡಿಸ್ಬೇಕು ಅನ್ಕೋತಾ ಇದ್ದೀನಿ. ಸೊ ಆದರೆ ನೀನು ನನ್ನ ಮಾತಾಡಿಸ್ತಿಲ್ಲ. ನೀನು ಪರ್ಫೆಕ್ಟ್ ಆದಂತಹ ವ್ಯಕ್ತಿ, ನನ್ನ ಜೀವನಕ್ಕೆ ಪರ್ಫೆಕ್ಟ್ ಆದಂತಹ ವ್ಯಕ್ತಿ, ನಿನ್ನ ಜೊತೆ ಇದ್ದಾಗ ನಾನು ಖುಷಿಯಾಗಿರ್ತೀನಿ. ಆದರೆ ಯಾವಾಗಲೂ ಕೂಡ ನಿನ್ನ ಜೊತೆ ಇರಬೇಕು ಅಂತ ಬಯಸೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ರೆ, ಸೊ ನೀನು ಯಾಕೋ ನನ್ನನ್ನು ಅರ್ಥ ಮಾಡ್ಕೋತಾ ಇಲ್ಲ. ನನ್ಗೀಗ ಪ್ರೀತಿ ಬೆಲೆ ಗೊತ್ತಾಗಿದೆ, ನಾನು ತುಂಬ ನಿನ್ನನ್ನು ಪ್ರೀತಿಸ್ತೀನಿ, ಮತ್ತೆ ನೀನು ಕೂಡ ನನ್ನ ಜೀವನಕ್ಕೆ ಅತಿ ಮುಖ್ಯ ಅನ್ಸುತ್ತೆ. ಆದ್ರೆ ಈಗ ನೀನು ನನ್ನ ಪ್ರೀತಿನ ಅರ್ಥ ಮಾಡ್ಕೋತಿಲ್ಲ. ನಾನು ಎಷ್ಟು ಬಾರಿ ನಾನು ನಿನ್ನನ್ನು ಪ್ರೀತಿಸ್ತೀನಿ ಪ್ರೀತಿಸ್ತೀನಿ ಅಂತ ಹೇಳ್ತಾ ಇದ್ರು ಕೂಡ ಈಗ ನೀನು ನನ್ನ ಅರ್ಥನೂ ಮಾಡ್ಕೋತಾ ಇಲ್ಲ, ನೀನು ನನ್ನ ಈಗ ನಂಬ್ತಾನೂ ಇಲ್ಲ. ಅರ್ಥ ಮಾಡ್ಕೊ, ನಾನು ಕೂಡ ನಿನ್ನನ್ನು ಬಹಳಷ್ಟು ಪ್ರೀತಿಸ್ತೀನಿ, ನಿಷ್ಕಲ್ಮಶವಾಗಿ ಪ್ರೀತಿಸ್ತೀನಿ. ಈ ಹಿಂದೆ ಮಾಡಿದ ಕೆಲವು ತಪ್ಪುಗಳನ್ನ ಕ್ಷಮಿಸಿ ನೀನು ನನ್ನ ಪ್ರೀತಿಯನ್ನ ಅಕ್ಸೆಪ್ಟ್ ಮಾಡ್ಕೋ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ಕೆಲವೊಂದು ಪ್ರೀತಿಯ ಸಂದೇಶಗಳಾಗಿರತ್ತೆ. ಈ ಸಂದೇಶಗಳು, ಈ ತರಹದ ಕೆಲವು ಸಂದೇಶಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ, ಈ ತರಹದ ಕೆಲವು ಸಂದೇಶಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕಿ, ಬಾಯ್.